ಅವರೆಲ್ಲ ಸರ್ಕಾರಕ್ಕಾಗಿ ಭೂಮಿ ಬಿಟ್ಕೊಟ್ಟಿದ್ರು. ಆದ್ರೆ ದಶಕ ಕಳೆದ್ರೂ ಅವರಿಗೆ ಪರಿಹಾರವೇ ಸಿಕ್ಕಿರಲಿಲ್ಲ. ರೈತರನ್ನ ಸತಾಯಿಸ್ತಿದ್ದ ಸರ್ಕಾರಿ ಅಧಿಕಾರಿಗಳಿಗೆ ಕೋರ್ಟ್ ಸರಿಯಾದ ಶಾಕ್ ಕೊಟ್ಟಿದೆ.
ಕಂಪ್ಯೂಟರ್, ಸಿಪಿಯು, ಕುರ್ಚಿ, ಟೇಬಲ್ ಸಿಕ್ಕ ಸಿಕ್ಕಿದ್ದನ್ನ ಹೊತ್ತೊಯ್ತಾ ಇದ್ದಾರೆ. ಸರ್ಕಾರಿ ಕಚೇರಿಯಲ್ಲಿದ್ದ ವಸ್ತುಗಳನ್ನ ಹೊತ್ತೊಯ್ತಾ ಇದ್ರೆ ಅಧಿಕಾರಿಗಳು ಫುಲ್ ಸೈಲೆಂಟ್ ಆಗಿದ್ದಾರೆ. ಯಾಕಂದ್ರೆ ಸರ್ಕಾರಿ ಅಧಿಕಾರಿಗಳಿಗೆ ಕೋರ್ಟ್ ಕೊಟ್ಟಿರೋ ಶಾಕ್ ಅಂತದ್ದು. ಹದಿನಾಲ್ಕು ವರ್ಷ ಕಳೆದರೂ ರೈತರಿಗೆ ಸಿಗದ ಭೂಸ್ವಾಧೀನ ಪರಿಹಾರ, ಕೋರ್ಟ್ ಆದೇಶ, ಎಸಿ ಕಚೇರಿಯಲ್ಲಿದ್ದ ವಸ್ತುಗಳು ಸೀಸ್. ವರ್ಷಗಳು ಉರುಳಿದ್ವು, ಅಲೆದಾಡಿ ಅಲೆದಾಡಿ ಹೈರಾಣಾಗಿದ್ರು. ಹದಿನಾಲ್ಕು ವರ್ಷದಿಂದಲೂ ಇವ್ರು ಪಡ್ತಾ ಇರೋ ಪಾಡು ಅಷ್ಟಿಷ್ಟಲ್ಲ. ರಾಯಚೂರು ಜಿಲ್ಲೆ ಸಿರವಾರದ ಮಾಡಗೇರಿ ಗ್ರಾಮದ ರೈತರು ಇವರು. ಏತ ನೀರಾವರಿ ಯೋಜನೆಗಾಗಿ ಸರ್ಕಾರ ಗ್ರಾಮದ ಮೂವತ್ಮೂರು ಎಕರೆ ಜಮೀನನ್ನ ಮೂವತ್ತೆರಡು ರೈತರಿಂದ ಸ್ವಾಧೀನಪಡಿಸಿಕೊಂಡಿತ್ತು. ಜಮೀನು ಕಳೆದುಕೊಂಡ ರೈತರಿಗೆ ಪ್ರತಿ ಎಕರೆಗೆ ಬಡ್ಡಿ ಸಹಿತ ಎರಡೂವರೆ ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಿಸಲಾಗಿತ್ತು. ಆದ್ರೆ ಹದಿನಾಲ್ಕು ವರ್ಷ ಕಳೆದ್ರೂ ಇವರಿಗೆ ಪರಿಹಾರ ಸಿಕ್ಕಿರಲಿಲ್ಲ.
ನಮ್ಮದು ಟೋಟಲ್ ಮೂವತ್ತೆರಡು ಎಕರೆ ಸರ್. ನಾವು ಬಡವರು, ನಮ್ಮ ತಂದೆಯವರು ಹೋಗ್ಬಿಟ್ರು. ನಮ್ಮ ತಂದೆಯವ್ರು ಹೋದ್ಮ್ಯಾಗ ನಾವು ಹೋಗೋ ಲೆಕ್ಕ ಅದೀವಿ. ಇನ್ನೂ ಅದು ನಮ್ಗೆ ದುಡ್ಡು ಸಿಕ್ಕಿಲ್ಲ. ನಾವು ಅದ್ರ ಮ್ಯಾಗ ಬದುಕೋರು. ಹಾಂ, ಅದ್ರ ಮ್ಯಾಗ ಬದುಕೋರು. ಈಗ ಅದನ್ನೂ ಇಲ್ಲ, ಇದನ್ನೂ ಇಲ್ಲ. ಇಷ್ಟು ವರ್ಷ ಆದ್ರೂ ನಮ್ಮದು ಯಾರು ಕೇರ್ ಮಾಡೋರಿಲ್ಲ. ಹಾಂ, ಅದಕ್ಕಾಗಿ ನಾವು ಇಷ್ಟಕ್ಕೆ ಬಂದು ಕೇಸಿ ದಯಮಾಡಿ ಅವ್ರನ್ನ ಕೇಳಕತ್ತೀವಿ.
ಹೋರಾಟ ಮಾಡ್ತಿದ್ದ ಮೂವತ್ತೆರಡು ರೈತರ ಪೈಕಿ ಹನ್ನೆರಡು ಜನರು ಮೃತಪಟ್ಟಿದ್ರು. ಮಾನ್ವಿ ಸೀನಿಯರ್ ಡಿವಿಷನ್ ಕೋರ್ಟ್ ಕೂಡ ರೈತರಿಗೆ ಪರಿಹಾರ ಕೊಡಿ ಅಂತ ಆದೇಶಿಸಿದ್ರು. ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಹೀಗಾಗಿ ಕೋರ್ಟ್ ರಾಯಚೂರು ಸಹಾಯಕ ಆಯುಕ್ತರ ಕಚೇರಿಯ ವಸ್ತುಗಳನ್ನ ಸೀಸ್ ಮಾಡೋದಕ್ಕೆ ಆದೇಶಿಸಿತ್ತು. ಅದರಂತೆ ನಿನ್ನೆ ಸಹಾಯಕ ಆಯುಕ್ತರ ಕಚೇರಿಯ ಕಂಪ್ಯೂಟರ್, ಸಿಪಿಯು, ಸೋಫಾ, ಪೀಠೋಪಕರಣ ಸೇರಿ ವಿವಿಧ ವಸ್ತುಗಳನ್ನ ಸೀಸ್ ಮಾಡಲಾಗಿದೆ. ಕಚೇರಿಯಲ್ಲಿದ್ದ ವಸ್ತುಗಳು ಸೀಸ್ ಆಗ್ತಾ ಇದ್ದ ಹಾಗೆ ಆಯುಕ್ತ ಗಜಾನನ ಅಲರ್ಟ್ ಆಗಿದ್ರು. ಇನ್ನೊಂದು ತಿಂಗಳಲ್ಲಿ ಪರಿಹಾರ ಕೊಡಿಸ್ತೀನಿ ಅಂತ ಹೇಳಿದ್ರು. ಹೀಗಾಗಿ ಕಚೇರಿಯಲ್ಲಿದ್ದ ವಸ್ತುಗಳನ್ನ ರೈತರು ವಾಪಸ್ ಕೊಟ್ರು. ರೈತರಿಗಿರೋ ದೊಡ್ಡ ಮನಸ್ಸು ಸರ್ಕಾರಿ ಅಧಿಕಾರಿಗಳಿಗಿಲ್ಲ. ಈ ಬಾರಿಯೂ ಪರಿಹಾರ ಕೊಡದೆ ಹೋದ್ರೆ ರೈತರ ಆಕ್ರೋಶ ಸ್ಫೋಟ ಆಗೋದು ಖಂಡಿತ. Bhimesh Pujar, T V nine, Raichur.